ವೀಕ್ಷಕರೇ, ಮೊನ್ನೆ ನಾನು ಸ್ವಸ್ಥ ನಾರಿ ಸಶಕ್ತ ಪರಿವಾರ ಎಂಬ ವಿಷಯದ ಬಗ್ಗೆ ಮಾಹಿತಿಯನ್ನು ನೀಡಿದ್ದೆ. ಈಗ ಮತ್ತೊಂದು ವಿಷಯದೊಂದಿಗೆ ನಿಮ್ಮನ್ನು ಭೇಟಿ ಮಾಡಲು ಬರುತ್ತಿದ್ದೇನೆ. ಸ್ನೇಹಿತರೆ, ಈ ವಿಡಿಯೋವನ್ನು ಅಂತಿಮದವರೆಗೂ ನೋಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಲೈಕನ್ನು ಕೊಡಿ. ಈ ವಿಷಯ ಚಿಂತೆಯಿಂದ ಮುಕ್ತರಾಗಿ ಶಾಂತಿ ಪಡೆಯಲು ಇಲ್ಲಿಗೆ ಒಮ್ಮೆಯಾದರೂ ಭೇಟಿ ನೀಡಿ ಎಂದು. ಸ್ನೇಹಿತರೆ, ಆತ್ಮ ಮತ್ತು ಶರೀರ ಎರಡೂ ಸೇರಿ ಜೀವಾತ್ಮ ಆಗುತ್ತೆ. ಶರೀರಕ್ಕೆ ಆತ್ಮ ಪ್ರವೇಶವಾದಾಗ ಮಾತ್ರ ಶರೀರಕ್ಕೆ ಬೆಲೆ ಇರುತ್ತೆ. ಆತ್ಮ ಹೊರಟು ಹೋದಾಗ ಶರೀರಕ್ಕೆ ಬೆಲೆ ಇರಲ್ಲ, ಅದಕ್ಕೆ ಶವ ಅಂತ ಕರಿತೇವೆ. ನಾವು ಹೇಳ್ತೀವಿ, ನೋಡಪ್ಪ ಅವನು ಎಷ್ಟೆಲ್ಲ ಸಂಪಾದನೆ ಮಾಡ್ತಾನೆ, ಮೋಸ ಮಾಡ್ತಾನೆ, ಕೆಟ್ಟ ಕೆಲಸ ಮಾಡ್ತಾನೆ, ಅಷ್ಟೆಲ್ಲ ಮಾಡಿದ್ರೂ ಸಹ ಅವನಿಗೆ ಒಳ್ಳೆಯದೇ ಆಗ್ತಾ ಇರುತ್ತೆ. ಇನ್ನು ನೋಡಪ್ಪ, ನಾವೆಲ್ಲ ಎಷ್ಟು ಮಾಡಿದ್ರೂ ಸಹ ಕೆಟ್ಟದಾಗ್ತಾ ಹೋಗುತ್ತೆ ಅಂತ. ಮತ್ತು ಇನ್ನೊಂದು ಹೇಳ್ತೀವಿ, ಅವನು ಸತ್ತಾಗ ಏನಾದ್ರು ತೊಗೊಂಡು ಹೋಗ್ತಾನ ಎಂದೆಲ್ಲ ಮಾತನಾಡ್ತೀವಿ. ಆದರೆ ಮನುಷ್ಯ ಶರೀರವನ್ನು ಬಿಟ್ಟಾಗ ಆ ಆತ್ಮ ತಾನು ಮಾಡಿದ ಒಳ್ಳೆಯ ಸಂಸ್ಕಾರ ಮತ್ತು ಕೆಟ್ಟ ಸಂಸ್ಕಾರಗಳನ್ನು ತೆಗೆದುಕೊಂಡು ಹೋಗುತ್ತೆ. ಮತ್ತು ಮುಂದಿನ ಜನ್ಮದಲ್ಲಿ ಅವರಿಗೆ ಅವರ ಸಂಸ್ಕಾರಗಳಿಗನುಸಾರವಾಗಿ ಇನ್ನೊಂದು ಜನ್ಮ ಸಿಗುತ್ತೆ. ಒಳ್ಳೆಯ ಜನ್ಮ ತೆಗೆದುಕೊಂಡು ಶ್ರೀಮಂತ ಮನತಲ್ಲಿ ಬರಬಹುದು, ಅಥವಾ ಕೆಟ್ಟ ಸಂಸ್ಕಾರ ಆಗಿದ್ದರೆ ಅವನು ಬಡತನದಲ್ಲಿ ಅಥವಾ ಕಷ್ಟಕರ ಜೀವನ ಮಾಡತಕ್ಕಂಥ ಒಬ್ಬ ಮಾನವ ಶರೀರದಲ್ಲಿ ಹುಟ್ಟಬಹುದು. ಅದಕ್ಕೆ ನಾವು ಹೇಳ್ತೀವಿ ಪುಣ್ಯಾತ್ಮರು, ಮಹಾತ್ಮರು, ಪಾಪಾತ್ಮರು ಅಂತ. ಅಂದರೆ ಪುಣ್ಯದ ಕೆಲಸವನ್ನು ಮಾಡಿದರೆ ಪುಣ್ಯಾತ್ಮರಾಗ್ತಾರೆ, ಪಾಪದ ಕೆಲಸವನ್ನು ಮಾಡಿದರೆ ಪಾಪಾತ್ಮರು ಅಂತ ಕರಿತೀವಿ. ಮಹಾನ್ ಕೆಲಸ ಮಾಡಿದರೆ ಮಹಾನ್ ಆತ್ಮರು ಅಂತ ಕರಿತೀವಿ. ನಾವು ಹುಟ್ಟಿದ ಮೇಲೆ ಆರೋಗ್ಯವಂತರಂತಲೂ ಆಗಲೇಬೇಕಾಗಿದೆ. ಆರೋಗ್ಯ ಬಹಳ ಮುಖ್ಯ. ಈಗಾಗಲೇ ತಮಗೆಲ್ಲ ಗೊತ್ತಿದೆ ಆರೋಗ್ಯ ಅಂದರೆ ಏನು ಅಂತ. ಆರೋಗ್ಯ ಅಂದರೆ ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಚೆನ್ನಾಗಿರೋದೇ ಆಗಿದೆ. ಹಾಗೂ ಯಾವುದೇ ಕುಂದು ಕೊರತೆ ಊನತೆಗಳು ಇರಬಾರ್ದು. ಇದಕ್ಕೆ ನಾವು ಆರೋಗ್ಯ ಅಂತ ಹೇಳ್ತೀವಿ. ಆದರೆ ಪ್ರತಿಯೊಬ್ಬ ಮನುಷ್ಯನು ಆರೋಗ್ಯವಾಗಿದ್ದೇವಾ ನಮ್ಮನ್ನೇ ನಾವೇ ಪ್ರಶ್ನೆ ಮಾಡಿಕೊಳ್ಳೋಣ. ಏಕೆಂದರೆ ಪ್ರತಿಯೊಬ್ಬರಿಗೂ ಸಹ ಒಂದಲ್ಲ ಒಂದು ಕೊರತೆ, ಚಿಂತೆ ಇದ್ದೇ ಇರುತ್ತೆ. ಏಕೆಂದರೆ ಮನಸ್ಸು ಮತ್ತು ಶರೀರ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಒಂದಕ್ಕೆ ತೊಂದರೆ ಆದರೂ ಕೂಡ ಮನಸ್ಸಿಗೆ, ಶರೀರಕ್ಕೆ ತೊಂದರೆ ಆಗ್ತಾ ಇರುತ್ತೆ. ಮನಸ್ಸಿಗೆ ಏನಾದ್ರು ಚಿಂತೆ ಬಂತು ಅಂದರೆ ಶರೀರಕ್ಕೆ ಸರಿಯಾಗಿ ಸ್ಪಂದಿಸೋದಿಲ್ಲ. ಶರೀರಕ್ಕೆ ಏನಾದ್ರು ತೊಂದರೆ ಆದರೆ ಮನಸ್ಸಿಗೆ ಚಿಂತೆ ಇದ್ದೇ ಇರುತ್ತೆ. ಆದರೆ ಶರೀರವನ್ನು ಆರೋಗ್ಯವಾಗಿಟ್ಕೊಳ್ಬೇಕಂದ್ರೆ ಆರೋಗ್ಯಕರ ಜೀವನ ಶೈಲಿ ಒಳ್ಳೆಯದು. ಅದೇನೆಂದರೆ ಶುದ್ಧವಾದ ಗಾಳಿ ಇರ್ಬೋದು, ಒಳ್ಳೆಯ ಬೆಳಕು, ಉತ್ತಮ ಪರಿಸರ, ಪೌಷ್ಟಿಕಯುಕ್ತ ಆಹಾರ, ಶುದ್ಧವಾದ ನೀರು, ದೈಹಿಕ ವ್ಯಾಯಾಮದಿಂದ ಆರೋಗ್ಯವನ್ನು ನಾವು ಚೆನ್ನಾಗಿ ಕಾಪಾಡಿಕೊಳ್ಬೇಕಾಗಿದೆ. ಆಗ ದೇಹದ ಆರೋಗ್ಯವನ್ನು ಸುಧಾರಿಸ್ಕೊಳ್ಬೋದು. ಆದರೆ ಮನಸ್ಸನ್ನು ಹೇಗೆ ಆರೋಗ್ಯವಾಗಿಟ್ಕೊಳ್ಬೇಕು? ಪ್ರತಿಯೊಬ್ಬ ಮನುಷ್ಯನಿಗೆ ಅನೇಕ ತರಹದ ಚಿಂತೆಗಳಿರುತ್ತೆ. ಆ ಚಿಂತೆಯಿಂದ, ಆ ಒತ್ತಡದಿಂದ ಅನೇಕ ಕಾಯಿಲೆಗಳನ್ನು ಅನುಭವಿಸ್ತಾ ಇದ್ದೇವೆ. ಇದರಿಂದ ರಕ್ತದ ಒತ್ತಡ ಇರ್ಬೋದು, ಸಕ್ಕರೆ ಕಾಯಿಲೆಗಳು ಇರ್ಬೋದು, ಕ್ಯಾನ್ಸರ್ನಂಥ ಕಾಯಿಲೆಗಳಿರ್ಬೋದು. ಇದಕ್ಕೆ ಒಳಗಾಗಿ ಅವರ ದೇಹ ನಶಿಸಿ ಹೋಗ್ತಾ ಇರುತ್ತೆ.
ಇದರ ಕಡೆಗೆ ನಾವು ಹೆಚ್ಚಿನ ಗಮನ ಕೊಡಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಶರೀರ, ಆ ಶರೀರದ ಆರೋಗ್ಯದ ಜೊತೆ ಜೊತೆಗೆ ಮನಸ್ಸಿನ ಆರೋಗ್ಯದ ಕಡೆಗೆ ನಾವು ತುಂಬ ಗಮನವನ್ನು ಕೊಡಬೇಕು. ಆಗಿದ್ದಾಗ ಮಾತ್ರ ನಮ್ಮ ಮನಸ್ಸಿನ ವ್ಯಾಯಾಮ ಆಗುತ್ತೆ, ಮನಸ್ಸು ಶಾಂತಿಯುತವಾಗಿ ಅದರ ಕಡೆಗೆ ಹೋಗುತ್ತೆ. ಅದಕ್ಕೋಸ್ಕರ ಶರೀರಕ್ಕೆ ಹೇಗೆ ನಾವು ಭೋಜನವನ್ನು ಊಟ ಮಾಡಿಸ್ತೀವೋ ಅದೇ ರೀತಿ ಆತ್ಮಕ್ಕೂ ಕೂಡ ಒಳ್ಳೆಯ ಭೋಜನವನ್ನು ನಾವು ಕೊಡಬೇಕಾಗಿದೆ. ಆತ್ಮಕ್ಕೂ ವ್ಯಾಯಾಮ ಬೇಕು. ಆತ್ಮವು ಮನಸ್ಸು, ಬುದ್ಧಿ, ಸಂಸ್ಕಾರದಿಂದ ಕೂಡಿದೆ. ನಾವು ಅನೇಕ ಸಂಕಲ್ಪಗಳನ್ನು ಮಾಡ್ತೇವೆ, ಅದು ಮನಸ್ಸು ಅದು ಅನೇಕ ಸಂಕಲ್ಪಗಳನ್ನು ಬುದ್ಧಿಗೆ ಕಳಿಸುತ್ತೆ. ಬುದ್ಧಿಯು ಅದರಲ್ಲಿ ಯಾವುದು ಸರಿ ಅನಿಸುತ್ತೋ ಅದರಲ್ಲಿ ಒಂದನ್ನು ಚಾಯ್ಸ್ ಮಾಡಿಕೊಂಡು ಕರ್ಮವನ್ನು ಮಾಡಿಸುತ್ತೆ, ಅದೇ ಸಂಸ್ಕಾರವಾಗುತ್ತೆ. ಅದಕ್ಕೆ ಸಂಸ್ಕಾರ ಕೆಟ್ಟದಿರ್ಬೋದು ಅಥವಾ ಒಳ್ಳೆಯದಿರ್ಬೋದು, ಅದು ಹೋಗಿ ಆತ್ಮನಲ್ಲಿ ರೆಕಾರ್ಡ್ ಆಗ್ತಾ ಹೋಗುತ್ತೆ. ಆ ಸಂಸ್ಕಾರಕ್ಕನುಗುಣವಾಗಿ ಮುಂದಿನ ಜನ್ಮದ ಜನ್ಮ ಸಿಗುತ್ತೆ. ಆದ್ದರಿಂದ ಈಗ ಗೊತ್ತಾಯಿತು ನಮಗೆ, ನಾವು ಮಾಡುವ ಪ್ರತಿಯೊಂದು ಕರ್ಮ, ನಮ್ಮ ಸಂಕಲ್ಪ ಒಳ್ಳೆಯದಿರಬೇಕು ಅಂತ. ನಾವು ಕೆಟ್ಟ ಸಂಕಲ್ಪ, ಕೆಟ್ಟ ಕರ್ಮವನ್ನು ಮಾಡ್ತಾ ಮಾಡ್ತಾ ಆತ್ಮದಲ್ಲಿ ತುಕ್ಕು ಹಿಡಿತಾ ಹೋಗ್ತಾ ಇರುತ್ತೆ. ಅದನ್ನು ನಾವು ಅದಕ್ಕೆ ತಕ್ಕಂತೆ ಪ್ರಾಯಶ್ಚಿತ್ತವನ್ನು ಇಲ್ಲೇ ಕಳ್ಕೊಂಡು ಶರೀರ ಬಿಡಬೇಕಾಗುತ್ತೆ. ಅದಕ್ಕಾಗಿಯೇ ನಾವು ನಿಂದನೆಗಳ ಮೂಲಕವಾದರೂ, ಅನಾರೋಗ್ಯದ ಮೂಲಕ ಅಥವಾ ಪರಮಾತ್ಮ ನೆನಪಿನ ಮೂಲಕ ಆತ್ಮದಲ್ಲಿಯ ತುಕ್ಕನ್ನು ನಾಶ ಮಾಡಿಸಿಕೊಳ್ಬೇಕಾಗುತ್ತೆ. ಇಲ್ಲದಿದ್ದರೆ ನಮ್ಮ ಮನಸ್ಸು ಚಿಂತೆಗೆ ಈಡಾಗಿ ಅನೇಕ ಕಾಯಿಲೆಗಳನ್ನು ಅನುಭವಿಸಾಗ ಅನುಭವಿಸಬೇಕಾಗುತ್ತೆ. ಆದ್ದರಿಂದ ಚಿಂತೆಯಿಂದ ಮುಕ್ತರಾಗಬೇಕು ಅಂದರೆ ಆಧ್ಯಾತ್ಮಿಕ ಜ್ಞಾನ, ಆಧ್ಯಾತ್ಮಿಕ ಯೋಗ ಬಹಳ ಮುಖ್ಯ. ಆದ್ದರಿಂದ ದಿನಕ್ಕೆ ಒಮ್ಮೆಯಾದರೂ ನೀವು ಮೆಡಿಟೇಷನ್ ಮಾಡಬೇಕಾಗುತ್ತೆ. ಆತ್ಮ ಮತ್ತು ಪರಮಾತ್ಮನ ನೆನಪು. ನಾನು ಒಂದು ಆತ್ಮ, ನನ್ನ ತಂದೆ ಪರಮಾತ್ಮ. ಆತ್ಮ ನಿರಾಕಾರ, ಪರಮಾತ್ಮನೂ ನಿರಾಕಾರ. ಆದರೆ ಆತ್ಮನಿಗೆ ಹುಟ್ಟು ಸಾವು ಇಲ್ಲ. ಪರಮಾತ್ಮ ಶ್ರೇಷ್ಠಾತಿ ಶ್ರೇಷ್ಠ ಆಗಿದ್ದಾರೆ, ಅವರಿಗೆ ಹುಟ್ಟು ಸಾವುಗಳಿಲ್ಲ. ಅಂದರೆ ಜನನ ಮರಣ ಚಕ್ರದಲ್ಲಿ ಪರಮಾತ್ಮ ಬರೋದಿಲ್ಲ. ಪರಮಾತ್ಮ ಪಾಯಿಂಟ್ ಆಫ್ ಲೈಟ್ ಆಗಿದ್ದಾರೆ, ಅವರು ಜ್ಞಾನಸಾಗರ ಆಗಿದ್ದಾರೆ, ಪರಮಾತ್ಮನು ಆನಂದ ಸಾಗರನೂ ಆಗಿದ್ದಾರೆ, ಜ್ಯೋತಿರ್ಬಿಂದು ಸ್ವರೂಪ ಆಗಿದ್ದಾರೆ. ಪರಮಾತ್ಮ ಅಯೋನಿಜ, ಅಜನ್ಮ, ಅಶರೀರಿ, ಅಕಾಯ, ಅಭೋಕ್ತ ಆಗಿದ್ದಾರೆ. ಈ ರೀತಿಯಾಗಿ ನೆನಪು ಮಾಡುವ ಒಂದು ವಿಧಿವಿಧಾನವನ್ನು ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಕಲಿಸಿಕೊಡಲಾಗುತ್ತದೆ. ಕೆಲವರು ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯಕ್ಕೆ ಹೋಗ್ಬಿಟ್ರೆ ಮನೆಗಳನ್ನು ತೋರಿಸ್ತಾರೆ, ಗಂಡನಿಂದ ದೂರ ಮಾಡ್ತಾರೆ ಎಂದೆಲ್ಲ ಹೇಳ್ತಾರೆ. ಸ್ನೇಹಿತರೆ ಕೇಳ್ರಿ, ಖಂಡಿತವಾಗಿಯೂ ಇಲ್ಲ. ನೀವು ಗೃಹಸ್ಥ ಜೀವನದಲ್ಲಿ ಇದ್ದರೂ ಕೂಡ, ಸಂಬಂಧ ಸಂಪರ್ಕದಲ್ಲಿದ್ದರೂ ಕೂಡ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯಕ್ಕೆ ಬರಬಹುದು. ಯಾರನ್ನೂ ಕೂಡ ದೂರ ಮಾಡೋದಿಲ್ಲ. ನೀವು ಈ ಜನ್ಮದಲ್ಲಿ ಕೂಡ ಉತ್ತಮ ಜೀವನ ನಡೆಸಿ ಮುಂದಿನ ಭವಿಷ್ಯದಲ್ಲಿಯೂ ಕೂಡ ಒಳ್ಳೆಯ ಜೀವನ, ಒಳ್ಳೆಯ ಜನ್ಮ ಪಡೆಯುವ ವಿಧಿವಿಧಾನವನ್ನು ಮತ್ತು ನೀವು ಆರೋಗ್ಯವಂತರಾಗಿರಲು, ಅಂದರೆ ದೇಹ ಮತ್ತು ಮನಸ್ಸು ಎರಡೂ ಸಹ ಆರೋಗ್ಯವಂತರಾಗಿರಬೇಕು. ಈ ಒತ್ತಡ, ರಕ್ತದೊತ್ತಡ ಆಗಿರಲಿ, ಸಕ್ಕರೆ ಕಾಯಿಲೆ ಆಗಿರಲಿ, ಕ್ಯಾನ್ಸರ್ನಂತಹ ಕಾಯಿಲೆಗಳಾಗಿರಲಿ, ಇದರಿಂದ ಮುಕ್ತರಾಗಬೇಕು ಅಂದರೆ ಆಧ್ಯಾತ್ಮಿಕ ಜ್ಞಾನ ನಮ್ಮ ಮನಸ್ಸಿಗೆ ತುಂಬ ವಿಧಾನ. ಅಂತಹ ವಿಧಿವಿಧಾನಗಳನ್ನು ಈ ಆಧ್ಯಾತ್ಮಿಕ ಶಾಲೆ ಕಲಿಸಿಕೊಡುತ್ತೆ.
ಅಂದರೆ ಸ್ನೇಹಿತರೆ, ಈ ಕಲಿಯುಗ ತುಂಬ ಅಂತಿಮ ಸ್ಟೇಜ್ನಲ್ಲಿದೆ, ಅಂತಿಮ ಸಮಯಕ್ಕೆ ಬಂದುಬಿಟ್ಟಿದೆ. ಇದಕ್ಕೂ ಸಹ ವಯಸ್ಸಾಗ್ಬಿಟ್ಟಿದೆ ನೋಡ್ರಿ. ಈಗ ಮುಂದೆ ಎಷ್ಟು ಯುದ್ಧಗಳು ಆಗ್ಬೋದು, ಅತಿವೃಷ್ಟಿ ಅನಾವೃಷ್ಟಿಯೂ ಆಗ್ಬೋದು, ಭೂಕಂಪ ಆಗ್ಬೋದು, ಕೊನೆಗೆ ನಮಗೆ ತಿನ್ನಲು ಕೂಡ ಊಟ ಇಲ್ಲದಂಗೆ ಇರ್ಬೋದು, ಕುಡಿಯಲು ನೀರು ಕೂಡ ಸಿಗದೇ ಇರ್ಬೋದು. ಹಾಗಾಗಿ ನಾವು ಸಾಯುವುದರೊಳಗಾಗಿ ಈ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯಕ್ಕೆ ಒಮ್ಮೆ ಭೇಟಿ ನೀಡಿ ನಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳೋಣ. ಇದು ಪ್ರತಿಯೊಂದು ಹಳ್ಳಿಗಳಲ್ಲಿಯೂ ಸಹ ಇದೆ, ಇಲ್ಲದಿದ್ದರೆ ತಾಲೂಕಿನಲ್ಲಿಯೂ ಸಹ ಈ ಶಾಲೆ ಎಲ್ಲ ಎಲ್ಲ ತಾಲೂಕುಗಳಲ್ಲಿಯೂ ಸಹ ಇದೆ. ಈಗಿಲ್ಲದಿದ್ದರೆ ಇನ್ನೆಂದಿಗೂ ಇಲ್ಲ. ಕಾಲ ಮಿಂಚಿ ಹೋದ ಮೇಲೆ ಪ್ರಯೋಜನವಿಲ್ಲ ಸ್ನೇಹಿತರೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ.